Hi friends, welcome back again. ಹೇಗಿದ್ದೀರಾ? ಇವತ್ತು ಒಂದು ಬ್ಯೂಟಿಫುಲ್ ಕಾನ್ಸೆಪ್ಟ್ ಜೊತೆ ನಾನು ಬಂದಿದ್ದೀನಿ. ಇದು ಲೇಡೀಸ್ಗೆ ಫೇವ್ರೆಟ್ ಅಂತಲೇ ಹೇಳ್ಬೋದು, ಶಾಪಿಂಗ್ ಮತ್ತು ಗಿಫ್ಟ್ಸ್. ಶಾಪಿಂಗ್ ಅಂದರೆ ಎಲ್ಲ ಹೆಣ್ಮಕ್ಳಿಗೂ ಫೇವ್ರೆಟ್. ಅದರಲ್ಲೂ ಗಿಫ್ಟ್ ಕೊಡೋದಕ್ಕೆ ಅಂದರೆ ಇನ್ನೂ ಜಾಸ್ತಿನೇ ಹುಡುಕಿ ಚೆನ್ನಾಗಿರೋದನ್ನೇ ಆರಿಸ್ತೀವಲ್ವ? ಅದೇ ರೀತಿ ನಮ್ಮ ಮನೇಲಿ ಏನಾದರೂ ಪೂಜೆ ಇದ್ದರೆ ಅಥವಾ ಫಂಕ್ಷನ್ ಇದ್ದರೆ ಲೇಡೀಸಿಗೆ ಬ್ಲೌಸ್ ಪೀಸ್ ಕೊಡೋದು ನಮ್ಮ ಸಂಸ್ಕೃತಿ. ಅದ್ರ ಜೊತೆ ಇತ್ತೀಚೆಗೆ ಟ್ರೆಂಡಿಂಗ್ ಅಂತಲೂ ಹೇಳ್ಬೋದು, ಅಥವಾ ಒಂದು ಹೊಸ ಥರ ನೆನಪಿಗೆ ಉಡುಗೊರೆಯಾಗಿ ಕೊಡೋದು ಅಂತಲೂ ಹೇಳ್ಬೋದು. ಏನಾದರೂ ಒಂದು ವಸ್ತು ಕೊಡೋದು ರೂಢಿ ಆಗ್ತಾ ಇದೆ. ಮಂಗಳಗೌರಿ ಆಗಿರ್ಬೋದು, ವರಮಹಾಲಕ್ಷ್ಮಿ ಅಥವಾ ಗಣಪತಿ ಹಬ್ಬ, ಯಾವುದೇ ಹಬ್ಬ ಆಗಿರ್ಬೋದು, ಮನೆ ಗೃಹ ಪ್ರವೇಶ ಆಗಿರ್ಬೋದು, ಮದುವೆ, ಈ ರೀತಿ ಸಮಾರಂಭದಲ್ಲಿ ನಾವು ರಿಟರ್ನ್ ಗಿಫ್ಟಾಗಿ ಏನಾದರೂ ಕೊಡಬೇಕು ಅನ್ನೋದಕ್ಕೆ ನಾನೊಂದಷ್ಟು ಐಡಿಯಾಸ್ ಕೊಡ್ತಾ ಇದ್ದೀನಿ. ನೋಡೋಕ್ಕೂ ಚೆನ್ನಾಗಿರಬೇಕು, ಜೊತೆಗೆ ಯೂಸ್ಫುಲ್ ಆಗಿರಬೇಕು. ಮೊದಲಿಗೆ ಈ ರೀತಿ ಆರ್ಟಿಫಿಷಿಯಲ್ ಫ್ಲವರಿಂದ ಮಾಡಿರ್ತಕ್ಕಂಥ ಮೊಗ್ಗಿನ ದಂಡೆ ಅಥವಾ ಜೂಡ ಅಂತಾನೂ ಕರೀತಾರೆ. ಚಿಕ್ಕಪೇಟೆನಲ್ಲಿ 60-70 ರುಪೀಸ್ಗೆಲ್ಲ ಸಿಗುತ್ತೆ. ಕ್ವಾಲಿಟಿ ವೈಸ್ ಪ್ರೈಸ್ ಡಿಪೆಂಡ್ ಆಗುತ್ತೆ. ಜೊತೆಗೆ ಒಂದು ಬಾಕ್ಸ್ ಕೂಡ ಬರುತ್ತೆ. ಅದರಲ್ಲಿ ನಾವು ಈ ರೀತಿ ಬ್ಲೌಸ್ ಪೀಸ್, ಬಳೆ, ಅರಿಶಿಣ ಕುಂಕುಮ ಪ್ಯಾಕೆಟ್ ಹಾಗೆ ಅಡಿಕೆ ಇದಿಷ್ಟನ್ನು ಇಟ್ಟು ನಾವು ಗೃಹಿಣಿಯರಿಗೆ ಅರಿಶಿಣ ಕುಂಕುಮ ಕೊಡುವಾಗ ಇದನ್ನು ಕೊಡ್ಬೋದು ತಾಂಬೂಲ ರೀತಿ. ಇನ್ನು ಜೊತೆಗೆ ತೆಂಗಿನಕಾಯಿ ಇಡೋರು ತೆಂಗಿನಕಾಯಿ ಕೂಡ ಇಡ್ಬೋದು. ಜೊತೆಗೆ ಹಣ್ಣು, ನಿಮ್ಗೆ ಏನು ಇಷ್ಟ ಅಥವಾ ಏನು ಸಿಗತ್ತೆ, ನಿಮಗೆ ಎಷ್ಟು ಕೊಡೋಕ್ಕಾಗತ್ತೆ ಅನ್ನೋದ್ರ ಮೇಲೆ ನಾವು ಈ ಥರದ ಗಿಫ್ಟ್ ಐಟಮ್ಸ್ನ ಕೊಡ್ತೀವಿ. ಇವಾಗ ಬ್ಲೌಸ್ ಪೀಸ್ ಕೂಡ 30-40 ರುಪೀಸ್ ಇಲ್ಲದೇ ಒಳ್ಳೆ ಕ್ವಾಲಿಟಿ ಬ್ಲೌಸ್ ಪೀಸ್ ಬೇಕು ಅಂದರೆ 100 ರುಪೀಸ್ವರೆಗೂ ಪ್ರೈಸ್ ಆಗುತ್ತೆ ಒಂದು ಬ್ಲೌಸ್ ಪೀಸ್ಗೆ. ಸೊ ಅದ್ರ ಬದಲು ಈ ರೀತಿ ಏನಾದರೂ ಯೂಸ್ಫುಲ್ ಆಗೋಂಥದ್ದು ಕೊಡ್ಬೋದು. ಜೊತೆಗೆ ಇವಾಗ ತೋರಿಸ್ತಾ ಇದ್ದೀನಲ್ವ, ಇದು ಜರ್ಮನ್ ಸಿಲ್ವರ್ ಬೌಲ್. ಇದು ಕುಂಕುಮದ ಬಟ್ಲಾಗಿನೂ ಯೂಸ್ ಮಾಡ್ಬೋದು ಅಥವಾ ಗಂಧದ ಬಟ್ಲು, ಯಾವುದಕ್ಕಾದರೂ ಯೂಸ್ ಮಾಡ್ಬೋದು ಅಥವಾ ಶೋಗೆ ಇಡ್ಬೋದು. ಇದು ನಿಮಗೆ 250 ರುಪೀಸ್ ಒಂದು ಜೊತೆಯಾಗಿ ಸಿಗುತ್ತೆ. ಇದರಲ್ಲೇ ಸೈಜ್ ವೈಸ್ ಪ್ರೈಸ್ ಕೂಡ ವೇರಿ ಆಗುತ್ತೆ. ವಿಳೆದೆಲೆ, ಹಣ್ಣು, ಕಾಯಿ ಇದ್ರ ಜೊತೆ ಅಥವಾ ಅದ್ರ ಬದಲಾಗಿ ನೀವು ಇದನ್ನು ಕೂಡ ಕೊಡ್ಬೋದು ಅರ್ಶಿನ ಕುಂಕುಮದ ಜೊತೆಗೆ. ಇನ್ನು ನಿಮಗೆ ಡಿ ಮಾರ್ಟಲ್ಲಿ ಈ ರೀತಿ ಪ್ಲಾಸ್ಟಿಕ್ ಡಬ್ಬಗಳು ಸಿಗುತ್ತೆ. ಒಂದು ಕವರಲ್ಲಿ ಆಲ್ಮೋಸ್ಟ್ 6 ಬಾಕ್ಸಸ್ ಇರುತ್ತೆ. ಖಾಲಿಯಾಗಿದೆ, ಎರಡಷ್ಟೇ ಇರೋದು, ಅದನ್ನು ತೋರಿಸ್ತಾ ಇದ್ದೀನಿ. 6 ಬಾಕ್ಸಿಗೆ ಅರೌಂಡ್ 70 ಆರ್ 80 ರುಪೀಸ್ ಅನಿಸುತ್ತೆ. ಇದು ಕೂಡ ವರ್ತ್. ಇದನ್ನು ಕೂಡ ನೀವು ರಿಟರ್ನ್ ಗಿಫ್ಟಾಗಿ ಕೊಡ್ಬೋದು ಅಥವಾ ಸಂಕ್ರಾಂತಿ ಟೈಮಲ್ಲಿ ಎಳ್ಳು ಬೆಲ್ಲ ಹಾಕಿ ಕೂಡ ಕೊಡ್ಬೋದು. ಹಾಗೆ ಇವಾಗ ತೋರಿಸ್ತಾ ಇದ್ದೀನಲ್ವ, ಇದು ಕೂಡ ಡಿಮಾರ್ಟಲ್ಲೇ ಸಿಗತ್ತೆ. 62 ರುಪೀಸ್ ಅನಿಸುತ್ತೆ ಆರ್ 58 ರುಪೀಸ್ ಆಗತ್ತೆ ಒಂದಕ್ಕೆ. ಇತ್ತೀಚಿನ ದಿನಗಳಲ್ಲಿ ಮದ್ವೆಲಿ ಕೂಡ ಈ ರೀತಿ ರಿಟರ್ನ್ ಗಿಫ್ಟ್ ಕೊಡೋದನ್ನು ನಾನು ನೋಡಿದ್ದೆ. ಸ್ಟಾರ್ಟಿಂಗಲ್ಲಿ ಆರ್ಟಿಫಿಷಿಯಲ್ ಫ್ಲವರ್ ಜೂಡ ತೋರಿಸಿದ್ನಲ್ವ, ಅಲ್ಲಿಂದ ಹಿಡಿದು ನಾನು ಇವಾಗೆಲ್ಲ ಏನೇನು ತೋರಿಸ್ತಾ ಇದ್ದೀನಿ, ಇದು ನಾನು ರಿಟರ್ನ್ ಗಿಫ್ಟ್ ಕೊಡೋದಕ್ಕೆ ಅಂತ ತೊಗೊಂಡಿರೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬಲ್ಕಲ್ಲಿ ತೊಗೊಂಡಿದ್ದು.
50 ಪೀಸಸ್, 30 ಪೀಸಸ್ ಈ ರೀತಿಯಾಗಿ ತೊಗೊಂಡಿದ್ದು. ಆವಾಗ ಸ್ವಲ್ಪ ನಿಮಗೆ ಕಡಿಮೆ ಪ್ರೈಸಲ್ಲಿ ಕೂಡ ಸಿಗುತ್ತೆ. ಚಿಕ್ಕಪೇಟೆನಲ್ಲಿ ಹೋಲ್ಸೇಲ್ ಶಾಪಿಗೆ ಹೋದರೆ ಅಲ್ಲಿ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲೇ ಸಿಗುತ್ತೆ. ಹಾಗೆ ನೀವು ಬಲ್ಕಲ್ಲಿ ತೊಗೋಬೇಕಾಗತ್ತೆ. ಇನ್ನು ಡಿಮಾರ್ಟ್ ಪ್ರೈಸ್ ಫಿಕ್ಸ್ ಆಗಿರುತ್ತೆ. ಚಿಕ್ಕಪೇಟೆಯಲ್ಲಿ ಹೆಂಗೆ ಅಂದರೆ ನೀವು ಬಾರ್ಗೇನಿಂಗ್ ಪವರ್ ಎಷ್ಟು ಜಾಸ್ತಿ ಇರುತ್ತೆ ಅದ್ರ ಮೇಲೆ ಪ್ರೈಸ್ ಹೋಗುತ್ತೆ. ಯಾಕಂದರೆ ಇವಾಗ ತೋರಿಸ್ತಾ ಇದ್ದೀನಲ್ವ, ಈ ಪರ್ಸ್ ನಿಮಗೆ 29 ರುಪೀಸ್ ಆಗುತ್ತೆ. ನಿಮ್ಮ ಬಾರ್ಗೇನಿಂಗ್ ಪವರ್ ಜಾಸ್ತಿ ಇತ್ತು ಅಂದರೆ 25 ರುಪೀಸ್ವರೆಗೂ ನೀವು ಬಾರ್ಗೈನ್ ಮಾಡ್ಬೋದು. ಹಾಗೆ ಇದನ್ನು 700 ಪೀಸ್ ತರಿಸಿದ್ದು ರೀಸೆಂಟಾಗಿ ನಮ್ಮ ಮನೇಲಿ ಮದುವೆ ಫಂಕ್ಷನ್ಗೆ ಅಂತ. ಇದನ್ನು ಕೂಡ ನೀವು ರಿಟರ್ನ್ ಗಿಫ್ಟಾಗಿ ಕೊಡ್ಬೋದು. ಹಾಗೆ ಇವಾಗ ತೋರಿಸ್ತಾ ಇದ್ದೀನಲ್ವ, ಇದು ಎಂಗೇಜ್ಮೆಂಟ್ ಆಗಿರ್ಬೋದು, ನಾಮಕರಣ, ಶ್ರೀಮಂತ ಈ ರೀತಿ ಫಂಕ್ಷನ್ ಅಥವಾ ಮನೇಲಿ ಯಾವುದೇ ಒಂದು ಸಣ್ಣ ಪೂಜೆ ಇದ್ದರೂ ಕೂಡ ಈ ರೀತಿ ಬಾಕ್ಸಸ್ ಕೊಡ್ಬೋದು. ಚಿಕ್ಕಪೇಟೆನಲ್ಲಿ ನಿಮಗೆ ಬಲ್ಕಾಗಿ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟರಲ್ಲಿ ನಿಮಗೆ ಸಿಗತ್ತೆ. ಸಂಕ್ರಾಂತಿಗೆ ಇದಕ್ಕೆ ಎಳ್ಳು ಬೆಲ್ಲ ಹಾಕಿ ಕೂಡ ಕೊಡ್ಬೋದು. ಹಾಗೆ ಮನೆಯಲ್ಲಿ ಫಂಕ್ಷನ್ ಇದ್ದಾಗ ಇದು ಎರಡಕ್ಕೂ ಅರಿಶಿನ ಕುಂಕುಮ ಆಗಿರ್ಬೋದು, ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಈ ರೀತಿ ಬಾಕ್ಸಲ್ಲಿ ಹಾಕಿ ಇಟ್ಟರೆ ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ. ಗಿಫ್ಟ್ ಕೊಡೋದಕ್ಕೂ ಇದೊಂದು ಬ್ಯೂಟಿಫುಲ್ ಐಡಿಯಾ ಅಂತಲೇ ಹೇಳ್ಬೋದು. ಈ ಬಾಕ್ಸ್ ಕ್ಯಾಪ್ ಲಾಕ್ ಆಗುತ್ತೆ, ಸೊ ಏನೂ ಬೀಳೋದಿಲ್ಲ, ಚೆಲ್ಲೋದಿಲ್ಲ. ಆರಾಮಾಗಿ ನಾವು ಒಂದು ಕಡೆಯಿಂದ ಇನ್ನೊಂದು ಕಡೆ ಕ್ಯಾರಿ ಮಾಡ್ಬೋದು. ಇದನ್ನು ನಾವು ಯಾವ ರೀತಿ ಉಪಯೋಗಿಸ್ಬೋದು ಅನ್ನೋದು ಒಂದು ಎಕ್ಸಾಂಪಲ್ ಆಗಿ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇದಕ್ಕೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಈ ರೀತಿ ನಿಮಗೆ ಏನು ಇಷ್ಟ ಆ ಥರದ್ದು ಒಂದು 4-5 ಡ್ರೈ ಫ್ರೂಟ್ಸ್ ಹಾಕಿ ಇದನ್ನು ಎಂಗೇಜ್ಮೆಂಟಲ್ಲಿ ಅಥವಾ ನಾಮಕರಣ ಫಂಕ್ಷನ್, ಮನೆ ಪೂಜೆ ಯಾವುದಾದ್ರೂ ಇತ್ತು ಅಂದರೆ ಅದರಲ್ಲಿ ರಿಟರ್ನ್ ಗಿಫ್ಟಾಗಿ ಕೂಡ ನೀವು ಕೊಡ್ಬೋದು. ಚಿಕ್ಕ ಮಕ್ಕಳಿಗೆ ಕೊಡ್ತಾ ಇದ್ದೀರಾ ಅಂದರೆ ಒಂದಷ್ಟು ಚಾಕ್ಲೇಟ್ಸ್, ಚಿಕ್ಕ ಚಿಕ್ಕ ಚಾಕ್ಲೇಟ್ಸನ್ನು ಬಾಕ್ಸ್ ಒಳಗಡೆ ಹಾಕಿ ಹಾಗೂ ಕೊಡ್ಬೋದು. ಇದೆಲ್ಲ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ ಈ ಥರದ ಐಟಮ್ಸ್ ನಿಮಗೆ ಹಾಳಾಗೋದಿಲ್ಲ. ಈ ಥರ ಬಾಕ್ಸ್ ಆಗಿರ್ಬೋದು, ಪರ್ಸಸ್ ಆಗಿರ್ಬೋದು, ಯಾವುದು ನಿಮಗೆ 2-3 ವರ್ಷ ಇಟ್ಟರೂ ಹಾಳಾಗೋದಿಲ್ಲ. ಸೊ ಒಂದು ಸಲ ನೀವು ಮಾರ್ಕೆಟ್ಗೆ ಹೋದಾಗ ಅಲ್ಲಿಂದ ಪರ್ಚೇಸ್ ಮಾಡಿದ್ರೆ ನೀವು ವರ್ಷಗಟ್ಟಲೆ ಮನೆಗೆ ಅಪರೂಪಕ್ಕೆ ಯಾರಾದರೂ ಬರ್ತಾ ಇರ್ತಾರೆ, ಆವಾಗ ಏನಾದರೂ ಗಿಫ್ಟ್ ಕೊಡಬೇಕಾಗಿರುತ್ತೆ. ತಕ್ಷಣಕ್ಕೆ ಅಂದರೆ ಮನೇಲಿ ಏನೂ ಇರೋದಿಲ್ಲ. ಸೊ ಅಂಥ ಟೈಮಲ್ಲಿ ಈ ರೀತಿ ಐಟಮ್ಸ್ಗಳನ್ನು ಮನೆಯಲ್ಲೇ ಇಟ್ಕೊಂಡ್ರೆ ಇದು ಎಷ್ಟು ದಿನ ಇಟ್ಟರೂ ಹಾಳಾಗೋದಿಲ್ಲ. ಸೊ ಈ ಥರ ಐಟಮ್ಸ್ನ ಮನೆಯಲ್ಲಿ ಇಟ್ಕೊಂಡು ನೀವು ಪೂಜೆ ಟೈಮಲ್ಲಿ ಆಗಿರ್ಬೋದು, ಸುಮ್ಮನೆನೂ ಗೆಸ್ಟ್ ಬರ್ತಾ ಇರ್ತಾರೆ, ರಿಲೇಟಿವ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಯಾರಾದರೂ ಮನೆಗೆ ಬಂದರೆ ಏನಾದರೂ ರಿಟರ್ನ್ ಗಿಫ್ಟ್ ಕೊಡಬೇಕು ಅನಿಸಿದಾಗ ಈ ರೀತಿ ಐಟಮ್ಸ್ಗಳನ್ನು ಕೊಡ್ಬೋದು. ಇದೆಲ್ಲ ನಾವು ಗಿಫ್ಟ್ ಕೊಟ್ಟಿದ್ದಾದರೆ ನನಗೆ ಒಂದಷ್ಟು ಇದೇ ರೀತಿ ಪೂಜೆ ಟೈಮಲ್ಲಿ ನನ್ನ ಫ್ರೆಂಡ್ಸ್ ಮನೆಗೆ ಹೋದಾಗ ಒಂದಷ್ಟು return gifts ಬಂದಿದೆ. ಸೊ ಮಿಸ್ ಮಾಡದೆ ವಿಡಿಯೋ ಕೊನೆ ತನಕ ನೋಡಿದ್ರೆ ಅದನ್ನು ಕೂಡ ನೀವು ನೋಡ್ಬೋದು. ಸೊ ಇವಾಗ ನೋಡ್ತಾ ಇದ್ದೀರಲ್ವ, ಈ ವಿಡಿಯೋ ರೀಸೆಂಟಾಗಿ ನಮ್ಮನೇಲಿ ನಡೆದ ಮದುವೆಗೆ ಒಂದು 700 ಪರ್ಸ್ಗಳನ್ನು ಈ ರೀತಿ ಬ್ಯಾಗಲ್ಲಿ ಕವರ್ ಮಾಡಿಬಿಟ್ಟು ರಿಟರ್ನ್ ಗಿಫ್ಟಾಗಿ ಕೊಟ್ಟಿದ್ದು. ಇದ್ರ ಜೊತೆ ನೀವು ಉಡಿ ಯಾವ ರೀತಿ ಕೊಡ್ಬೋದು ಅಂದರೆ ಈ ರೀತಿ ಚಿಕ್ಕ ಚಿಕ್ಕ ಬ್ಯಾಗ್ಗಳು ಸಿಗುತ್ತೆ. ಇದಕ್ಕೆ ಅಕ್ಕಿ, ಅಡಿಕೆ ಹಾಗೆ ಅರಿಶಿಣ ಕುಂಕುಮ ಹಾಕಿ ಈ ರೀತಿ ಪ್ಯಾಕ್ ಮಾಡಿ ಕೊಡ್ಬೋದು. ನೋಡೋದಕ್ಕೂ ಚೆನ್ನಾಗಿರುತ್ತೆ. ಇದೇ ಅಂತಲ್ಲ, ನೀವೇನು ಪ್ಲಾನ್ ಮಾಡಿರ್ತೀರೋ ಅದನ್ನು ಹಾಕಿ ಕೊಡ್ಬೋದು. ಹಾಗೆ ಈ ಪರ್ಸ್ ಎಲ್ಲಿ ತಗೊಂಡೆ ಅನ್ನೋದಕ್ಕೆ ನಾನು ಫೋಟೋ ಶೇರ್ ಮಾಡ್ತಾ ಇದ್ದೀನಿ. ಲಕ್ಷ್ಮಿ ಬ್ಯಾಗ್ ಸೆಂಟರ್ ಅಂತ ಮಾಮೂಲ್ ಪೇಟೆನಲ್ಲಿ. ಇದರ ಅಡ್ರೆಸ್, ಲಿಂಕ್, ಲೊಕೇಶನ್ ಎಲ್ಲ ನಾನು ಸ್ಕ್ರೀನಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ. ನೋಡ್ತಾ ಇದ್ದೀರಲ್ವ, ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಬ್ಯಾಗ್ ಸಿಗುತ್ತೆ. ಹಾಗೆ ನೀವು ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ. ಹಾಗೆ ನೀವು ಅದನ್ನು ಬಲ್ಕಾಗಿ ಕೂಡ ತಗೊಂಡ್ರೆ ನಿಮಗೆ ಸ್ವಲ್ಪ ಕಡಿಮೆ ಪ್ರೈಸಲ್ಲಿ ಕೊಡ್ತಾರೆ. ನಾನು ಹೇಳಿರೋ ಪ್ರೈಸ್ ನಾನು ಮೊದಲಿಗೆ ತೋರಿಸಿರ್ತಕ್ಕಂಥ ಒಂದು ಪರ್ಸಿಗೆ ಮಾತ್ರ. ಇವಾಗ ಬೇರೆ ಬೇರೆ ಪರ್ಸಿಗೆಲ್ಲ ಬೇರೆ ಬೇರೆ ಪ್ರೈಸ್ ಇರುತ್ತೆ. ಸೊ ಇದೆಲ್ಲ ಆದಮೇಲೆ ಇವಾಗ ತೋರಿಸ್ತಾ ಇದ್ದೀನಲ್ವ, ಇದೆಲ್ಲ ನನಗೆ ಪೂಜೆ ಟೈಮಲ್ಲಿ ನನಗೆ ರಿಟರ್ನ್ಗೆ ಬಂದಿರತಕ್ಕಂಥ ಐಟಮ್ಸ್. ಇದು ಕೂಡ ನಿಮ್ಗೊಂದು ಐಡಿಯಾ ಬರುತ್ತೆ ಅಂಥೇಳಿ ತೋರಿಸ್ತಾ ಇದ್ದೀನಿ. ನಮಗೇನಾದರೂ ಯೂಸ್ ಆಗೋಂಥದ್ದು, ಜೊತೆಗೆ ಏನಾದರೂ ಕೊಟ್ಟರೆ ಒಳ್ಳೆಯದು ಅಂತ ಇರುತ್ತಲ್ವ, ಹಾಗಾಗಿ ಈ ಥರದ್ದನ್ನು ರಿಟರ್ನ್ ಆಗಿ ಕೊಡ್ತಾರೆ. ಸೊ ನಿಮಗೇನಾದರೂ ಬೇರೆ ಬೇರೆ ಐಡಿಯಾಸ್ ಇತ್ತು ಅಂದರೆ ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ಅದನ್ನು ಶೇರ್ ಮಾಡ್ಕೋಬೋದು. ಹಾಗೆ ನಾನು ತಿಳಿಸಿರ್ತಕ್ಕಂಥ ಈ ಡಿಫ್ರೆಂಟ್ ಡಿಫ್ರೆಂಟ್ ಐಡಿಯಾಸ್ ಯಾವ ರೀತಿ ಅನಿಸ್ತು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಾನು ಹೇಳೋದು ಪ್ರತಿಯೊಬ್ಬರು ಇದನ್ನು ಕೊಡಲೇಬೇಕು ಅಂತ ಅಲ್ಲ, ನಿಮ್ಮ ಕೈಲಿ ಏನಾಗುತ್ತೆ ಅದನ್ನು ಕೊಡ್ತೀರಾ ಅಲ್ವಾ, ಅದಕ್ಕೊಂದು ನಾನು ಐಡಿಯಾ ಅಷ್ಟೇ ನಾನು ನಿಮಗೆ ಕೊಡ್ತಾ ಇರೋದು. ಹಾಗೆ ಇವಾಗ ನೋಡ್ತಾ ಇದ್ದೀರಾ ಅಲ್ವಾ, ಗೋಲ್ಡ್ ಕಲರಲ್ಲಿರೋ ಒಂಥರ ಬ್ಯಾಸ್ಕೆಟ್ ರೀತಿನಲ್ಲಿದೆ. ಇದು ಕೂಡ ನನಗೆ ಗಿಫ್ಟಾಗೇ ಬಂದಿದ್ದು. ಪೂಜೆ ಟೈಮಲ್ಲಿ ಎಲ್ಲ ಹೆಣ್ಮಕ್ಳಿಗೂ ಈ ರೀತಿ ಕಾಯಿ, ಬ್ಲೌಸ್ ಪೀಸ್, ಬಳೆ, ಅರಿಶಿನ ಕುಂಕುಮ, ಅಡಿಕೆ ಇದೆಲ್ಲದನ್ನು ಇಟ್ಟು ಕೊಟ್ಟಿದ್ದರು. ಸೊ ಇದು ಕೂಡ ನಿಮಗೊಂದು ಐಡಿಯಾ, ಈ ರೀತಿಯಾಗಿಯೂ ಕೊಡ್ಬೋದು. ಸಿಟಿನಲ್ಲಿ ಅಂತ ಅಲ್ಲ, ಹಳ್ಳಿಯಲ್ಲಿ ಅಂತ ಅಲ್ಲ, ಆಲ್ಮೋಸ್ಟ್ ಪೂಜೆ ಅಂದರೆ ಹೆಣ್ಮಕ್ಳಿಗೆ ತುಂಬ ಇಷ್ಟಪಟ್ಟು ಮಾಡ್ತಾರೆ. ಅದೇ ರೀತಿ ಅವ್ರ ಒಂದು ಪ್ರೀತಿಯಿಂದ ಏನಾದರೂ ಗಿಫ್ಟ್ ಕೊಡೋದು ಇತ್ತೀಚೆಗೆ ರೂಢಿ ಆಗ್ತಾ ಇದೆ. ಇವಾಗ ತೋರಿಸ್ತಾ ಇದ್ದೀನಲ್ವ, ಈ ಗ್ಲಾಸ್ ಕಂಟೈನರ್ ಕೂಡ ನಮ್ಮ ನೈಬರ್ ಮನೆಗೆ ಷಷ್ಠಿ ಪೂರ್ತಿಗೆ ಹೋದಾಗ ಒಂದು ಬಾಕ್ಸಲ್ಲಿ ಈ ಥರದ್ದು ಎರಡು ಗಾಜಿನ ಬಾಕ್ಸ್ಗಳು ಬರುತ್ತೆ. ಈ ರೀತಿಯಾಗಿ ಅವರು ರಿಟರ್ನ್ ಗಿಫ್ಟನ್ನು ಕೊಟ್ಟಿದ್ರು. ಇದನ್ನು ರಿಟರ್ನ್ ಗಿಫ್ಟ್ ಅಂತಿರೋ ಅಥವಾ ತಾಂಬೂಲ ಜೊತೆ ಕೊಡೋದು ಅಂತೀರೋ, ಏನಾದರೂ ಆಗಿರ್ಬೋದು. ಒಟ್ಟಿನಲ್ಲಿ gift items ಐಡಿಯಾಸ್ ನಾನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಇದನ್ನು ಕೂಡ ನನ್ನ ಫ್ರೆಂಡ್ ಕೊಟ್ಟಿರೋದು. ಪೂಜೆಗೆ ಬಂದಿರತಕ್ಕಂಥ ಎಲ್ಲ ಹೆಣ್ಮಕ್ಳಿಗೂ ಈ ರೀತಿ ತಾಂಬೂಲದ ಜೊತೆ ಈ ಹಸು ಮತ್ತು ಕರುವಿನ ಕೊಟ್ಟಿದ್ರು. ಇದು ಕೂಡ ಹಿತ್ತಾಳೆದು, ಸ್ವಲ್ಪ ವೆಯ್ಟ್ ಕೂಡ ಇದೆ. ಇದನ್ನು ಕೊಟ್ಟರೆ ಒಳ್ಳೆಯದು ಅಂಥೇಳಿ ಈ ಥರದ್ದು gift items ಕೂಡ ಕೊಡ್ತಾರೆ. ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಈ ರೀತಿ ನಿಮಗೂ ಕೂಡ ಒಂದು ಐಡಿಯಾ ಬಂದಿರುತ್ತೆ. ನೀವು ಕೂಡ ಮನೆಯಲ್ಲಿ ಬರ್ತ್ಡೇ, ಮ್ಯಾರೇಜ್, ಎಂಗೇಜ್ಮೆಂಟ್, ನಾಮಕರಣ ಅಥವಾ ಮನೆ ಗೃಹ ಪ್ರವೇಶ, ಯಾವುದಾದ್ರೂ ಹಬ್ಬ ಹರಿದಿನ ಇದ್ದರೆ ಪೂಜೆಯಲ್ಲಿ ತಾಂಬೂಲ ಜೊತೆ ಏನು ಗಿಫ್ಟ್ ಕೊಡಬೇಕು ಅನ್ನೋದು ಒಂದು ಐಡಿಯಾ ಸಿಕ್ತು ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಡಿಫ್ರೆಂಟ್ ಆಗಿರೋ ಕಾನ್ಸೆಪ್ಟ್ ಜೊತೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, take care friends, bye.